ಒಂದು ಒಂದು ಓಟು ಕೂಡ ಆ ಕಡೆ ಹೋಗುತ್ತೆ ಇವತ್ತು ಹಿಂದುತ್ವಕ್ಕೆ ಹೆಸರಾದಂಥ ಮೋದಿಜಿಗಿಂತ ರೂಲ್ ಮಾಡಲು ನಮಗೆ ಬೇಕಾ ಹಿಂದುತ್ವದ ಹೆಸರನ್ನು ಹೇಳ್ಕೊಂಡು ಯಾರು ಬೇಕಾದರೂ ಚುನಾವಣೆ ಮಾಡಲಿಕ್ಕೆ ಬರಲ್ಲ ಸರ್ ನಾನು ಮೋದಿಜಿಯವ್ರ ಹೆಸರು ಹಾಕ್ಕೊತೀನಿ ಅವ್ರ ಫೋಟೋ ಹಾಕೊತೀನಿ ನಾನು ಸ್ಪರ್ಧೆ ಮಾಡ್ತೀನಿ ಇದು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಇದು ಜನ ಪ್ರಜ್ಞಾವಂತಿದ ಪ್ರಶ್ನೆ ಇಲ್ಲ ಅದಕ್ಕೆ ಯಾರು ಅಧಿಕೃತದಂಥ ಬಿ ಜೆ ಪಿ ಅಭ್ಯರ್ಥಿ ನನ್ನ ಆಗಲ್ಲ ಮೋದಿಜಿ ನಮ್ಮ ದೇಶ ಪ್ರಧಾನಮಂತ್ರಿ ಹಾಕೊಂಡು ಸಂತೋಷ ಆದರೆ ಮತದಾರರು ಬುದ್ಧಿವಂತಿದೆ ಅದು ಫೈನಲ್ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಮೋದಿಜಿಯವರ ಒಂದು ಆಶೋಧ ತುಂಬ ಕಡೆ ಹಿಂದುತ್ವದ ದಿನ ಕಾರ್ಯಕ್ರಮ ಇದೆ ಅಂತ ಮತ್ತು ನಾವ್ಯಾಕೆ ಯಾಕೆ ನಾಳೆ ನಿನ್ನೆ ಆಗೊಂದಿಷ್ಟು ಪೋಸ್ಕರ ತಲೆ ಕೆಲಸ ಮೊನ್ನೆ ಮೊನ್ನೆ ನಮ್ಮ ಸಾಗರದಲ್ಲಿ ಒಂದು ತಾಲೂಕು ಕೇಂದ್ರದಲ್ಲಿ ಸುಮಾರು ಒಂದು ಇಪ್ಪ ಇಪ್ಪತ್ತೈದು ಮೂವತ್ತು ಸಾವಿರ ಜನ ನಮ್ಮ ಓಬಿಸಿ ಆ ಮೋರ್ಚದ ಸಮಾವೇಶ ನಮ್ಮ ಈಡಗ ಸಮಾವೇಶ ಮಾಡಿದ್ವಿ ಅತ್ಯಂತ ವಿಚಾರ ಅದೇ ರೀತಿ ಮೊನ್ನೆ ಪ್ರಧಾನಮಂತ್ರಿ ಬಂದಾಗ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ಜನಸಾಗರ ನಾವೆಲ್ಲೂ ಕೂಡ ನೋಡಿದ್ದೇವೆ ಬರೋದು ಎಲ್ಲ ಸಹ ಸ್ವಲ್ಪ ಸಹಜ ಒಬ್ಬ ನಾನು ಹೇಳಿದರು ಬಂದು ಬಂದಿದೆ ಆಶೋಧನೆ ಮಾಡಿದರು ಸಂತೋಷ ಅದಕ್ಕೆ ಇದಕ್ಕೋಸ್ಕರನೇ ಇವತ್ತು ಸಂವಿಧಾನದಲ್ಲಿ ನಿಮ್ಮ ಹಕ್ಕನ್ನು ಕೊಟ್ಟಿದ್ದಾರೆ ಇವತ್ತು ಬಾಯಲ್ಲೋ ಅಥವಾ ದೈಹಿಕವಾಗಿ ಫೈಟಿಂಗ್ ಮಾಡಲಿಕ್ಕಲ್ಲ ಪ್ರಾಪ್ರಭುತ್ವ ವ್ಯವಸ್ಥೆ ಅಂತ ಪ್ರಜಾಪ್ರಭುತ್ವ ಆ ಮತದಾರರ ಮನಸ್ಸನ್ನು ಕನ್ವಿನ್ಸ್ ಮಾಡಿ ಅದು ಬ್ಯಾಲೆಟಲ್ಲಿ ಓದಿಬಿಡೋ ರೀತಿಯಲ್ಲಿ ಮಾಡಬೇಕಾಗುತ್ತೆ ಆ ಕೆಲಸ ಯಶಸ್ವಿ ನಾವು ಮಾಡ್ತೀವಿ